ವೇದಿಕೆಯಲ್ಲಿರುವ ಉಸ್ತಾದರುಗಳೇ ಹಾಗೂ ನನ್ನ ನೆಚ್ಚಿನ ಸಹಪಾಠಿಗಳೇ, ಅಸ್ಸಲಾಮು ಅಲೈಕುಂ. ಈದ್ ಮೀಲಾದ್ ಕಾರ್ಯಕ್ರಮದ ಭಾಗವಾಗಿ ನಿಮ್ಮೊಡನೆ ಎರಡು ಮಾತನಾಡಲು ಇಚ್ಛಿಸುತ್ತೇನೆ. ಯಾರಾಗಿದ್ದಾರೆ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತ ನಿಮಗೆ ತಿಳಿಯಬೇಕಾದರೆ ನೀವು ಮೊದಲು ಪ್ರವಾದಿಯವರ ಜೀವನ ಚರಿತ್ರೆ ಕಲಿಯಬೇಕು. ಅರಬ್ ದೇಶದ ಮರುಭೂಮಿಯಲ್ಲಿ ಅಜ್ಞಾನದಿಂದ ಕತ್ತಲೆಯಲ್ಲಿ ಮುಳುಗಿದ್ದ ಅರಬಿಗಳನ್ನು ಜ್ಞಾನದ ಬೆಳಕಿನ ಕಡೆಗೆ ಕೊಂಡು ಬಂದ ಪ್ರವಾದಿಯಾಗಿದ್ದಾರೆ ಅವರು. ಅರಬಿಗಳಲ್ಲಿ ಇದ್ದಂತಹ ಮೂಢನಂಬಿಕೆಗಳನ್ನು ಅಳಿಸಿ ಸತ್ಯತೆಯನ್ನು ತಿಳಿಸಿಕೊಟ್ಟರು. ಮೂರ್ತಿ ಪೂಜೆ ಮಾಡುತ್ತಿದ್ದಂತಹ ಅರಬಿಗಳಿಗೆ ಇಸ್ಲಾಮಿನ ಸುಂದರವಾದ ಆಶಯ ಹೇಳಿಕೊಟ್ಟು ಏಕ ಇಲಾಹನಾದ ಅಲ್ಲಾಹನ ಕಡೆಗೆ ಜನರನ್ನು ಕರೆದುಕೊಂಡು ಬಂದರು. ಜನಿಸಿದ ಕೂಡಲೇ ಜನಿಸಿದ ಮಗು ಹೆಣ್ಣಾಗಿದ್ದರೆ ಆ ತಕ್ಷಣವೇ ಆ ನವಜಾತ ಶಿಶುವನ್ನು ಜೀವಂತವಾಗಿ ಹೂಳುತ್ತಿದ್ದ ಕಾಲದಲ್ಲಿ ಹೆಣ್ಣಿನ ಮಹತ್ವವನ್ನು ಅರಬ್ ಜನರಿಗೆ ತಿಳಿಸಿಕೊಟ್ಟು ಹೆಣ್ಣು ಮಗುವನ್ನು ಜೀವಂತವಾಗಿ ಹೂಳುತ್ತಿದ್ದ ಸಂಸ್ಕೃತಿಯನ್ನು ಸಂಪೂರ್ಣವಾಗಿ ನಿಲ್ಲಿಸಿದರು. ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರಿತು ಎಷ್ಟು ಹೇಳಿದರೂ ಮುಗಿಯದು. ಆದ್ದರಿಂದ ಸೊಲಾತಿನ ಕುರಿತು ಒಂದು ಸಣ್ಣ ಹದೀಸ್ ಹೇಳುತ್ತಾ ನನ್ನ ಪ್ರಸಂಗ ನಿಲ್ಲಿಸುತ್ತೇನೆ. ಅಬು ಹುರೈರಾ ರಲಿಯಲ್ಲಾಹು ಅನ್ಹುರವರಿಂದ ವರದಿ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನನ್ನ ಕುರಿತು ಪ್ರಸ್ತಾಪಿಸಲ್ಪಡುವುದನ್ನು ಆಲಿಸಿಯೂ ಸೊಲಾತ್ ಹೇಳದವನ ಮೂಗು ಮಣ್ಣಿನೊಂದಿಗೆ ಸೇರಲಿ. ಸೊಲಾತ್ ಹೇಳದವನ ಕುರಿತು ಪ್ರವಾದಿಯವರು ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ ಈ ಮಾತು ಎಷ್ಟೊಂದು ಅರ್ಥವತ್ತಾಗಿದೆ. ಪ್ರತಿಯೊಬ್ಬರೂ ಪ್ರತಿದಿನ ತಪ್ಪದೆ ಸೊಲಾತ್ ಹೇಳಿರಿ ಎಂದು ಮತ್ತೊಮ್ಮೆ ನಿಮ್ಮಲ್ಲಿ ನೆನಪಿಸುತ್ತಾ ಇವತ್ತಿನ ನನ್ನ ಈ ಸಣ್ಣ ಭಾಷಣವನ್ನು ನಿಲ್ಲಿಸುತ್ತಿದ್ದೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.